ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಹಿರಿಯ ಹಾಗೂ ಅನುಭವಿ ರಾಜಕಾರಣಿ ಎಚ್ ಲಕ್ಷ್ಮಣ ತುಮಟಿ ಅವರಿಗೆ ಇತ್ತೀಚೆಗೆ ಕರ್ನಾಟಕ ರಾಜ್ಯ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ರಾಜ್ಯ ಉಪಾಧ್ಯಕ್ಷರ ಹುದ್ದೆ ಲಭಿಸಿರುವ ಹಿನ್ನೆಲೆಯಲ್ಲಿ ಅವರು ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಬಳ್ಳಾರಿ ಹಾಗೂ ವಿಜಯನಗರ ಸಂಸದ ಇ ತುಕಾರಾಂ ಮತ್ತು ಸಂಡೂರು ಶಾಸಕಿ ಅನ್ನಪೂರ್ಣೆ ಅವರಿಗೆ ಭೇಟಿಯಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಚ್ ಲಕ್ಷ್ಮಣ ತುಮಟಿಯವರು, ನನ್ನ ರಾಜಕೀಯ ಜೀವನದಲ್ಲಿ ಈ ಹುದ್ದೆ ಒಂದು ಹೊಸ ಜವಾಬ್ದಾರಿ. ನನ್ನ ನೇಮಕದಲ್ಲಿ ಸಹಕಾರ ನೀಡಿದ ರಾಜ್ಯ ಸರ್ಕಾರ ಹಾಗೂ ಸಚಿವ ಸಂತೋಷ್ ಲಾಡ್ ಅವರ ನಂಬಿಕೆಗೆ ತಕ್ಕ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ರಾಜ್ಯದ ಖನಿಜ ಸಂಪತ್ತಿನ ಸುಸೂತ್ರ ನಿರ್ವಹಣೆ ಹಾಗೂ ಕಾರ್ಮಿಕರ ಹಿತಾಸಕ್ತಿ ಕಾಪಾಡಿಕೊಳ್ಳುವುದು ನನ್ನ ಮೊದಲ ಆದ್ಯತೆ ಎಂದು ತಿಳಿಸಿದ್ದಾರೆ. ಸಚಿವ ಸಂತೋಷ್ ಲಾಡ್ ಅವರು ಲಕ್ಷ್ಮಣ ತುಮಟಿ ಅವರು ನೆಲಮಟ್ಟದಲ್ಲಿ ಕೆಲಸ ಮಾಡಿದ ನಾಯಕ. ಅವರ ಅನುಭವ ಮತ್ತು ಸಾಮಾಜಿಕ ಬದ್ಧತೆ ಮಿನರಲ್ಸ್ ಕಾರ್ಪೊರೇಷನ್ಸ್ ಅಭಿವೃದ್ಧಿಗೆ ಪೂರಕವಾಗುತ್ತದೆ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಭೇಟಿಯ ವೇಳೆ ಸಂಡೂರು ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಅವರು ತುಮಟಿ ಅವರಿಗೆ ಹೂಗುಚ್ಛ ನೀಡಿ ಅಭಿನಂದನೆಯನ್ನು ಸಲ್ಲಿಸಿ ಮುಂದಿನ ಕಾರ್ಯಕ್ಕೆ ಶುಭಾಶಯವನ್ನು ಕೋರಿದರು. ಸ್ಥಳೀಯ ರಾಜಕೀಯ ವಲಯದಲ್ಲಿ ತುಮಟಿ ಅವರ ನೇಮಕಕ್ಕೆ ಹರ್ಷದ ವಾತಾವರಣ ನಿರ್ಮಾಣವಾಗಿದ್ದು, ಸಂಡೂರಿನ ಪ್ರತಿಧ್ವನಿ ಹೆಚ್ಚಿಸಲು ಇದು ಒಂದು ಮಹತ್ವದ ಅವಕಾಶ ಎಂದು ಕಾರ್ಯಕರ್ತರು ಪ್ರತಿಕ್ರಿಯಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಾವು ಕಲ್ತಿರೋದು ಏನಂತ ಹೇಳಿದ್ರೆ, ಪ್ರಥಮವಾಗಿ ನನ್ನ ಹೆಸರು ಸಿರಾಜ್ ಹುಸೇನ್ ಅಂತ ಹೇಳಿ, ಸಂಡೂರು ಪುರಸಭೆ ಅಧ್ಯಕ್ಷ. ನಾವು ಇವತ್ತೇನಾದ್ರೂ ಇವತ್ತು ಸ್ಥಾನಮಾನ ಇವತ್ತು ಸಂತೋಷ್ ಲಾಡ್ ಸಾಹೇಬ್, ತುಕಾರಾಮ್ ಸಾಹೇಬ್ ಹಾಗೂ ಮೂರು ಕಾಳಜಿಯಿಂದ ಎಲ್ಲ ಕಾರ್ಯಕರ್ತರಿಗೆ ಪಾರ್ಟ್ ಆಗಿ ನಾವೆಲ್ಲ ಏನ್ ಚಿಕ್ಕವರಿದ್ವಿ ಅವಾಗಿಂದ ಒಂದು ಪಕ್ಷಕ್ಕೆ ಕೆಳಮಟ್ಟದಿಂದ ದುಡಿದು ಸಂತೋಷ್ ಲಾಡ್ ಸಾಹೇಬ್ರಿಗೆ ಭೇಟಿಯಾಗಿ, ಹಾಗೆ ತುಕಾರಾಮ್ ಸಾಹೇಬ್ರಿಗೆ, ಅನ್ನಪೂರ್ಣಕ್ಕೆ ಒಂದು ತಮ್ಮನಾಗಿ, ಅಣ್ಣನಾಗಿ ಈ ನಮ್ಮ ಪಕ್ಷಕ್ಕೆ, ನಮ್ಮ ಕ್ಷೇತ್ರಕ್ಕೆ ತುಮಟಿ ಲಕ್ಷ್ಮಣ್ ಅವರು ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾದ್ರು. ಅದಾದ ತಕ್ಷಣ ಎಲ್ಲ ಸಂಡೂರು ಕ್ಷೇತ್ರದಲ್ಲೆಲ್ಲ ಅವರು ಫ್ರೆಂಡ್ಶಿಪ್ ಇಂದ ಎಲ್ಲರಿಗೂ ಒಂದು ಒಳ್ಳೆತನದಿಂದ ಕರ್ನಾಟಕ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ ರಾಜ್ಯ ಉಪಾಧ್ಯಕ್ಷ ಮಾಡಿದ್ದಾರೆ. ಅಂದ್ರೆ ಇಡೀ ಎಲ್ಲ ನಮ್ಮ ಎಲ್ಲರಿಗೆ ಅತ್ಯಂತ ಸಂತೋಷವಾದ ಸಂಗತಿ ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಹಿರಿಯ ಹಾಗೂ ಅನುಭವಿ ರಾಜಕಾರಣಿ ಎಚ್ ಲಕ್ಷ್ಮಣ ತುಮಟಿ ಅವರಿಗೆ ಇತ್ತೀಚೆಗೆ ಕರ್ನಾಟಕ ರಾಜ್ಯ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ರಾಜ್ಯ ಉಪಾಧ್ಯಕ್ಷರ ಹುದ್ದೆ ಲಭಿಸಿರುವ ಹಿನ್ನೆಲೆಯಲ್ಲಿ ಅವರು ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಬಳ್ಳಾರಿ ಹಾಗೂ ವಿಜಯನಗರ ಸಂಸದ ಇ ತುಕಾರಾಂ ಮತ್ತು ಸಂಡೂರು ಶಾಸಕಿ ಅನ್ನಪೂರ್ಣೆ ಅವರಿಗೆ ಭೇಟಿಯಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಚ್ ಲಕ್ಷ್ಮಣ ತುಮಟಿಯವರು, ನನ್ನ ರಾಜಕೀಯ ಜೀವನದಲ್ಲಿ ಈ ಹುದ್ದೆ ಒಂದು ಹೊಸ ಜವಾಬ್ದಾರಿ. ನನ್ನ ನೇಮಕದಲ್ಲಿ ಸಹಕಾರ ನೀಡಿದ ರಾಜ್ಯ ಸರ್ಕಾರ ಹಾಗೂ ಸಚಿವ ಸಂತೋಷ್ ಲಾಡ್ ಅವರ ನಂಬಿಕೆಗೆ ತಕ್ಕ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ರಾಜ್ಯದ ಖನಿಜ ಸಂಪತ್ತಿನ ಸುಸೂತ್ರ ನಿರ್ವಹಣೆ ಹಾಗೂ ಕಾರ್ಮಿಕರ ಹಿತಾಸಕ್ತಿ ಕಾಪಾಡಿಕೊಳ್ಳುವುದು ನನ್ನ ಮೊದಲ ಆದ್ಯತೆ ಎಂದು ತಿಳಿಸಿದ್ದಾರೆ. ಸಚಿವ ಸಂತೋಷ್ ಲಾಡ್ ಅವರು ಲಕ್ಷ್ಮಣ ತುಮಟಿ ಅವರು ನೆಲಮಟ್ಟದಲ್ಲಿ ಕೆಲಸ ಮಾಡಿದ ನಾಯಕ, ಅವರ ಅನುಭವ ಮತ್ತು ಸಾಮಾಜಿಕ ಬದ್ಧತೆ ಮಿನರಲ್ಸ್ ಕಾರ್ಪೊರೇಷನ್ಸ್ ಅಭಿವೃದ್ಧಿಗೆ ಪೂರಕವಾಗುತ್ತದೆ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಭೇಟಿಯ ವೇಳೆ ಸಂಡೂರು ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಅವರು ತುಮಟಿ ಅವರಿಗೆ ಹೂಗುಚ್ಛ ನೀಡಿ ಅಭಿನಂದನೆಯನ್ನು ಸಲ್ಲಿಸಿ ಮುಂದಿನ ಕಾರ್ಯಕ್ಕೆ ಶುಭಾಶಯವನ್ನು ಕೋರಿದರು. ಸ್ಥಳೀಯ ರಾಜಕೀಯ ವಲಯದಲ್ಲಿ ತುಮಟಿ ಅವರ ನೇಮಕಕ್ಕೆ ಹರ್ಷದ ವಾತಾವರಣ ನಿರ್ಮಾಣವಾಗಿದ್ದು, ಸಂಡೂರಿನ ಪ್ರತಿಧ್ವನಿ ಹೆಚ್ಚಿಸಲು ಇದು ಒಂದು ಮಹತ್ವದ ಅವಕಾಶ ಎಂದು ಕಾರ್ಯಕರ್ತರು ಪ್ರತಿಕ್ರಿಯಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಾವು ಕಲ್ತಿರೋದು ಏನಂತ ಹೇಳಿದ್ರೆ, ಪ್ರಥಮವಾಗಿ ನನ್ನ ಹೆಸರು ಸಿರಾಜ್ ಹುಸೇನ್ ಅಂತ ಹೇಳಿ, ಸಂಡೂರು ಪುರಸಭೆ ಅಧ್ಯಕ್ಷ. ನಾವು ಇವತ್ತೇನಾದ್ರೂ ಇವತ್ತು ಸ್ಥಾನಮಾನ ಇವತ್ತು ಅದು ಸಂತೋಷ್ ಲಾಡ್ ಸಾಹೇಬ್, ತುಕಾರಾಮ್ ಸಾಹೇಬ್ ಹಾಗೂ ಅನ್ನಪೂರ್ಣ ಮೂರು ಕಾಳಜಿಯಿಂದ ಎಲ್ಲ ಕಾರ್ಯಕರ್ತರಿಗೆ ಆಗಿ ನಾವೆಲ್ಲ ಏನ್ ಚಿಕ್ಕವರಿದ್ವಿ ಅವಾಗಿಂದ ಒಂದು ಪಕ್ಷಕ್ಕೆ ಕೆಳಮಟ್ಟದಿಂದ ದುಡಿದು ಸಂತೋಷ್ ಲಾಡ್ ಸಾಹೇಬ್ರಿಗೆ ಭೇಟಿಯಾಗಿ, ಹಾಗೆ ತುಕಾರಾಮ್ ಸಾಹೇಬ್ರಿಗೆ ಅನ್ನಪೂರ್ಣಕ್ಕೆ ಒಂದು ತಮ್ಮನಾಗಿ, ಅಣ್ಣನಾಗಿ ಈ ನಮ್ಮ ಪಕ್ಷಕ್ಕೆ, ನಮ್ಮ ಕ್ಷೇತ್ರಕ್ಕೆ ತುಮಟಿ ಲಕ್ಷ್ಮಣ್ ಅವರು ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾದ್ರು. ಅದಾದ ತಕ್ಷಣ ಎಲ್ಲ ಸಂಡೂರು ಕ್ಷೇತ್ರದಲ್ಲೆಲ್ಲ ಅವರು ಫ್ರೆಂಡ್ಶಿಪ್ ಇಂದ ಎಲ್ಲರಿಗೂ ಒಂದು ಒಳ್ಳೆತನದಿಂದ ಕರ್ನಾಟಕ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ ರಾಜ್ಯ ಉಪಾಧ್ಯಕ್ಷ ಮಾಡಿದ್ದಾರೆ. ಅಂದ್ರೆ ಇಡೀ ಎಲ್ಲ ನಮ್ಮ ಎಲ್ಲರಿಗೆ ಅತ್ಯಂತ ಸಂತೋಷವಾದ ಸಂಗತಿ ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಡೀ ನಾಡಿನ ಜನತೆಗೆ ಹಾಗೂ ರಾಜ್ಯ.